ಜೀವನದಲ್ಲಿ ಯಶಸ್ಸಿನ ಹಾದಿ ತುಳಿದ ಹಲವು ಸಾಧಕರು ತಮ್ಮ ಜೀವನದ ಒಂದು ಹಂತದಲ್ಲಿ ನಿಂತು ಹಿಂತಿರುಗಿ ನೋಡಿದಾಗ, ಹಿಂದಿನ ದಿನಗಳನ್ನ ಮೆಲುಕು ಹಾಕುವಾಗ ಆ ದಿನಗಳಲ್ಲಿ ತಾವು ಮಾಡಿದ ತ್ಯಾಗ, ಪಟ್ಟ ಪರಿಶ್ರಮ, ಅನುಭವಿಸಿದ ಪರಾಜಯಗಳೇ ಇಂದಿನ ಈ ಸಾಧನೆಗೆ ತಳಹದಿಯಾಯಿತು ಎಂದು ಗುರುತಿಸಿಕೊಂಡು, ಅರ್ಥ ಮಾಡಿಕೊಂಡು ಆ ಅನುಭವಗಳನ್ನೇ ತಮ್ಮ ಜೀವನದ ಮುಂದಿನ ಸಾಧನೆಗಳಿಗೆ ಸ್ಫೂರ್ತಿಯನ್ನಾಗಿಸುತ್ತಾರೆ. ಜೀವನದಲ್ಲಿ ಯಶಸ್ಸಿನ ಶಿಖರವನ್ನೇರಿದ ಹಲವು ಸಾಧಕರಿಗೂ ಭೂತಕಾಲದ ಕಹಿ ಅನುಭವಗಳು ಇದ್ದೇ ಇರುತ್ತದೆ ಎಂಬುದನ್ನ ಅವರ ಅನುಭವ ಕಥನಗಳಲ್ಲಿ ನಮಗೆ ತಿಳಿಯುತ್ತದೆ. ಒಂದಷ್ಟು ವರ್ಷಗಳ ಹಿಂದಿನ ಕತೆ. ಜುಲೈ 25, 2000. ಅಂದು ಮಧುಬನಿ ಜಿಲ್ಲೆಯ ಬೇನಿಪಟ್ಟಿ ಎಂಬ ಗ್ರಾಮದಲ್ಲಿ ರಮೇಶ್ ಠಾಕೂರ್ ಹಾಗೂ ಭಾರತಿ ಠಾಕೂರ್ ದಂಪತಿಗಳ ಮಗಳಾಗಿ ಒಂದು ಮೈಥಿಲಿ ಸಂಗೀತ ಕುಟುಂಬದಲ್ಲಿ ಆ ಹೆಣ್ಣು ಮಗಳು ಜನಿಸುತ್ತಾಳೆ. ಭಜನೆ, ನಾಮಸ್ಮರಣೆ, ಜನಪದ ಹಾಡುಗಳಂತಹ ಸಂಗೀತ ವಿಧಾನಗಳನ್ನ ಉಪಾಸನೆ ಮಾಡಿ ಉಪಜೀವನ ಮಾಡುತ್ತಿದ್ದ ಕುಟುಂಬ ಆಗಿತ್ತು ಅವರದ್ದು. ಆ ಕುಟುಂಬದ ಭಜನೆ ನಾಮಸ್ಮರಣೆಗಳಿಗೆ ದೇವರೇ ಒಲಿದು ನೀಡಿದ ಅನುಗ್ರಹ ಎಂಬಂತೆ ಆ ಪುಟ್ಟ ಮಗು ಎಳವೆಯಲ್ಲೇ ಸಂಗೀತದತ್ತ ಒಲವು ತೋರತೊಡಗಿದಳು. ತನ್ನ ಮಗಳ ಸಂಗೀತದತ್ತ ಇರುವ ಈ ಅಸಾಮಾನ್ಯ ಒಲವನ್ನ ಗುರುತಿಸಿದ ರಮೇಶ್ ಠಾಕೂರ್ ಅವಳ ಭವಿಷ್ಯಕ್ಕೋಸ್ಕರವಾಗಿ ಮನೆ ಮಠಗಳನ್ನೆಲ್ಲ ಬಿಟ್ಟು ಹೆಂಡತಿ ಮಕ್ಕಳ ಜೊತೆಗೆ ಡೆಲ್ಲಿಯತ್ತ ಪಯಣ ಬೆಳೆಸುತ್ತಾರೆ. ಮಕ್ಕಳ ಭವಿಷ್ಯ ನಿರೂಪಣೆಯಲ್ಲಿ ಹೆತ್ತವರ ಪಾತ್ರ ಬಹುಮುಖ್ಯ. ಅವರ ತ್ಯಾಗ ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡಿದ ಹಲವು ನಿದರ್ಶನಗಳು ನಮ್ಮ ಮುಂದೆ ಇದೆ. ಸ್ವತಃ ಸಂಗೀತ ಉಪಾಸಕರಾಗಿದ್ದ ರಮೇಶ್ ಠಾಕೂರ್ ಅವರಿಗೆ ತಮ್ಮ ಮಗಳ ಪ್ರತಿಭೆಯ ಮೇಲೆ ಅಪಾರವಾದ ಭರವಸೆ ಇತ್ತು. ಆ ತಂದೆಯ ಭರವಸೆ ಅವಳು ಎಲ್ಲೂ ಹುಸಿಯಾಗಲು ಬಿಡಲಿಲ್ಲ. ಅವರ ಆಸೆ ಅಭಿಲಾಷೆಗಳಿಗೆ ಹೆಗಲ ಕೊಟ್ಟು ಬೆಳೆದಳು. ತನಗೆ ದೈವಿಕವಾಗಿ ಲಭಿಸಿದ ಈ ಸಂಗೀತ ಎಂಬ ಅನುಗ್ರಹವನ್ನ ಅವಳು ಎಲ್ಲೂ ಕೈಜಾರಿ ಹೋಗಲು ಬಿಡಲಿಲ್ಲ. ಹದಿಹರೆಯ ದಾಟುತ್ತಿದ್ದಂತೆಯೇ ಸಂಗೀತದ ಮೂಲಕ, ಭಜನೆ ನಾಮಸ್ಮರಣೆಗಳ ಮೂಲಕ, ಜನಪದ ಹಾಡುಗಳ ಮೂಲಕ ಜನ ಮನಸ್ಸಿನಲ್ಲಿ ಮಾಸಿ ಹೋಗದ ಬಿಂಬವಾಗಿ ಪ್ರತಿಷ್ಠೆಯಾಗುತ್ತಾಳೆ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳ ಮೂಲಕ ಮನೆ ಮನೆಗಳಲ್ಲೂ ಅವಳ ಸ್ವರ ಮಾಧುರ್ಯ ಪ್ರತಿಧ್ವನಿಸತೊಡಗುತ್ತದೆ. ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಅವಳನ್ನ ಹುಡುಕಿ ಬರತೊಡಗುತ್ತದೆ. ಕೇವಲ 25ರ ಹರೆಯಕ್ಕೆ ಬಿಹಾರದ ಅಲಿನಗರ ಕ್ಷೇತ್ರದಿಂದ ಗೆದ್ದು ಬಂದು ನಮ್ಮ ದೇಶದ ಅತಿಕಿರಿಯ MLA ಆಗ್ತಾಳೆ. ನೀವು ಭಜನೆ ಸಂಕೀರ್ತನೆಗಳನ್ನ ಇಷ್ಟಪಡುವವರಾಗಿದ್ದಲ್ಲಿ ನೀವು ಖಂಡಿತವಾಗಿಯೂ ಈಕೆಯ ಬಗ್ಗೆ ತಿಳಿಯದೇ ಇರಲು ಸಾಧ್ಯವೇ ಇಲ್ಲ. ಅವಳೇ ಸೀತಾನಗರಿಯ ಮೈಥಿಲಿ ಠಾಕೂರ್.
नगरिया निहाल सखिया, चारू दुल्हा में बड़का कमाल सखिया, चारू दुल्हा में बड़का कमाल सखिया, आजू मिथिला नगरिया निहाल सखिया, आजू मिथिला नगरिया।
ಮೈಥಿಲಿ ಠಾಕೂರ್ ಅವರು ಬೆಳೆದು ಬಂದ ಕತೆ. ಆ ಕತೆ ಹೆಣ್ಣು ಮಕ್ಕಳನ್ನು ಹೆತ್ತ ಒಬ್ಬೊಬ್ಬ ತಂದೆ ತಾಯಿಗೂ, ಸುಂದರ ಭವಿಷ್ಯವನ್ನು ಕನಸು ಕಾಣುತ್ತಿರುವ ಒಬ್ಬೊಬ್ಬ ಹೆಣ್ಣು ಮಗುವಿಗೂ ಸ್ಫೂರ್ತಿದಾಯಕ ಕತೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ.
कौन से पुण्य किए तूने, हरि रोज तेरे घर आते हैं। राधे कौन से पुण्य किए तूने, हरि रोज तेरे घर आते हैं। राधे कौन से पुण्य किए तूने, हरि रोज तेरे घर आते हैं।
ट्रेडिशनल सॉन्ग्स होते हैं और आप पारंपरिक लोकगीत के माध्यम से विभिन्न भाषाओं में, विभिन्न भारतीय भाषाओं में गाती हैं और हमारे देश की समृद्ध संस्कृति को सामने प्रस्तुत करती हैं। मैथिली ठाकुर।
मैथिली नमस्ते।
नमस्ते।
तो आज कुछ सुनाई दो और क्या,
<laughs>
क्योंकि लोग मेरा सुन सुन के थक जाते हैं।
बिल्कुल सर। सबसे पहले नहीं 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 नहीं, मतलब बिल्कुल मैं आपको सुनाती हूँ।
अच्छा, थक जाते हैं ना? ओ।
और सबसे पहले सभी लोगों को महाशिवरात्रि की ढेर सारी शुभकामनाएं।
ಪುರಾಣ ಇರಬಹುದು, ಇತಿಹಾಸ ಇರಬಹುದು, ಚರಿತ್ರೆ ಇರಬಹುದು, ಇವುಗಳಲ್ಲೆಲ್ಲ ಅತಿ ಪ್ರೌಢಿಮೆಯಿಂದ ವರ್ಣಿಸಲ್ಪಟ್ಟ, ಉಲ್ಲೇಖಿಸಲ್ಪಟ್ಟ ನಮ್ಮ ದೇಶದ ಭೂಪ್ರದೇಶ ಅಂದ್ರೆ ಅದು ಇಂದಿನ ಬಿಹಾರ ರಾಜ್ಯವನ್ನೊಳಗೊಂಡ ಪ್ರದೇಶ ಅಂದ್ರೆ ತಪ್ಪಾಗಲಾರದು. ಇಂತಹ ಬಿಹಾರ ರಾಜ್ಯದ ಈಶಾನ್ಯ ಭಾಗದಲ್ಲಿ ಇಂದಿನ ದರ್ಭಂಗ, ಮಧುಬನಿ ಜಿಲ್ಲೆಗಳು ಹಾಗೂ ನೇಪಾಳದ ದಕ್ಷಿಣ ಭಾಗಗಳನ್ನೊಳಗೊಂಡ ಪ್ರದೇಶ ಜನಕ ಮಹಾರಾಜನ ಮಿಥಿಲಾ ಸಾಮ್ರಾಜ್ಯವಾಗಿತ್ತು. ಸೀತಾಮಾತೆಯ ಜನ್ಮ ದೇಶವಾಗಿತ್ತು ಎಂಬುದು ನಮ್ಮ ನಂಬಿಕೆ. ಇಂತಹ ಪ್ರದೇಶದಲ್ಲಿ ಮೈಥಿಲಿ ಎಂಬ ಪ್ರತ್ಯೇಕ ಭಾಷೆಯನ್ನಾಡುವ, ತಮ್ಮದೇ ಆದ ಆಚಾರ ವಿಚಾರ ಸಂಪ್ರದಾಯಗಳನ್ನು ಮೈಗೂಡಿಸಿಕೊಂಡು ಬದುಕುವ ಜನವಿಭಾಗವೇ ಮೈಥಿಲಿ ವಿಭಾಗ. ಮಧುಬನಿ ಜಿಲ್ಲೆಯ ಬೇನಿಪಟ್ಟಿ ಎಂಬ ಗ್ರಾಮದಲ್ಲಿ ಇಂತಹ ಮೈಥಿಲಿ ಕುಟುಂಬವೊಂದರಲ್ಲಿ 2000 ಜುಲೈ 25ರಂದು ಆ ಹೆಣ್ಣು ಮಗಳು ಜನಿಸುತ್ತಾಳೆ. ಸೀತಾಮಾತೆಯ ಮೇಲಿನ ತಮ್ಮ ಅಪಾರವಾದ ಭಕ್ತಿ ಹಾಗೂ ಗೌರವದಿಂದಾಗಿ ಆ ಕುಟುಂಬ ಆಕೆಗೆ ಮೈಥಿಲಿ ಎಂದೇ ನಾಮಕರಣ ಮಾಡುತ್ತಾರೆ. ಮೈಥಿಲಿ ಭಾಷೆಯ ಜನಪದ ಹಾಡುಗಳು, ಭಜನೆ ನಾಮಸ್ಮರಣೆಯನ್ನ ಕೇಳುತ್ತಲೇ ಅವಳು ಅಂಬೆಗಾಲಿಕ್ಕೆ ನಡೆಯಲು ಪ್ರಾರಂಭಿಸಿದಳು.
ನಾಲ್ಕರ ಹರೆಯಕ್ಕೆ ಕಾಲಿಡುತ್ತಿರಬೇಕಾದರೆ ಅವಳು ತಾತನ ಗರಡಿಯಲ್ಲಿ ಸಂಗೀತಾಭ್ಯಾಸ ಪ್ರಾರಂಭ ಮಾಡುತ್ತಾಳೆ. ಅವಳ ತಂದೆ ರಮೇಶ್ ಠಾಕೂರ್ ಕೂಡ ಮೈಥಿಲಿ ಭಾಷೆಯ ಭಜನೆ, ಜನಪದ ಹಾಡುಗಳಲ್ಲಿ ನಿಸ್ಸೀಮರಾಗಿದ್ದರು. ಆಗಿನ್ನೂ ತನ್ನ ಮಗಳನ್ನ ದೊಡ್ಡ ಸಂಗೀತಜ್ಞೆಯನ್ನಾಗಿಸಬೇಕು ಎಂಬ ಕನಸು ಅವರ ಮನಸ್ಸಲ್ಲಿ ಮೊಳಕೆಯೊಡೆದಿರಲಿಲ್ಲ. ಆದರೆ ಆ ಎಳೆ ವಯಸ್ಸಿನಲ್ಲಿ ಅವಳು ಸಂಗೀತಾಭ್ಯಾಸದಲ್ಲಿ ತೋರುತ್ತಿದ್ದ ಆಸಕ್ತಿ, ಶ್ರದ್ಧೆ ಅವರನ್ನ ಭಾವುಕರನ್ನಾಗಿಸುತ್ತದೆ. ತನ್ನ ಮಗಳಿಗೆ ಸರಸ್ವತಿ ದೇವಿಯು ಅನುಗ್ರಹಿಸಿದ್ದಾಳೆ ಎಂಬ ಸತ್ಯ ಅವರಿಗೆ ಅರ್ಥವಾಗುತ್ತದೆ. ರಮೇಶ್ ಠಾಕೂರ್ ತಮ್ಮ ಮಗಳ ಭವಿಷ್ಯ ನಿರ್ಮಾಣದ ಕನಸನ್ನ ಹೊತ್ತು ಗ್ರಾಮದ ಮನೆ ಮಠ ಸೊತ್ತು ಸವಲತ್ತುಗಳನ್ನೆಲ್ಲ ಬಿಟ್ಟು ಡೆಲ್ಲಿಗೆ ಬಂದು ನೆಲೆಸುತ್ತಾರೆ. ಬಂಧು ಬಳಗದವರು ಅವರನ್ನ ಹಿಂಜರಿಯಲು ಪ್ರಯತ್ನಿಸಿದರೂ ಅವರು ಮಾತ್ರ ಮನಸ್ಸು ಬದಲಿಸಲಿಲ್ಲ. ಡೆಲ್ಲಿಯಲ್ಲಿ ಒಂದು ಕೋಣೆಯ ಪುಟ್ಟ ಫ್ಲ್ಯಾಟ್ನಲ್ಲಿ ವಾಸ ತೊಡಗುತ್ತಾರೆ. ಸ್ವತಃ ಸಂಗೀತ ಗುರುಗಳಾಗಿದ್ದ ಅವರು ತಮ್ಮ ಮಕ್ಕಳ ಜೊತೆ ಜೊತೆಗೆ ಸುತ್ತಮುತ್ತಲಿನ ಮಕ್ಕಳಿಗೂ ಸಂಗೀತಾಭ್ಯಾಸವನ್ನು ಕಲಿಸಿ ಬಂದ ವರಮಾನದಿಂದ ಜೀವನ ನಡೆಸತೊಡಗಿದರು. ರಮೇಶ್ ಠಾಕೂರ್ ಅವರಿಗೆ ಮೂವರು ಮಕ್ಕಳು. ಹಿರಿಯವಳು ಮೈಥಿಲಿ ಠಾಕೂರ್ ಹಾಗೂ ಅವಳ ಕೈ ಕೆಳಗೆ ಇಬ್ಬರು ಗಂಡು ಮಕ್ಕಳು. ಹಿಂದೂಸ್ತಾನಿ ಸಂಗೀತ, ಮೈಥಿಲಿ ಜನಪದ ಸಂಗೀತ, ತಬಲಾ, ಹಾರ್ಮೋನಿಯಂ ಹೀಗೆ ಎಲ್ಲವೂ ಅವರು ಮಕ್ಕಳಿಗೆ ಪಾಠ ಹೇಳುತ್ತಾರೆ. ಹೀಗೆ ಮೈಥಿಲಿ ಹದಿಹರೆಯಕ್ಕೆ ಕಾಲಿಡುತ್ತಿರಬೇಕಾದರೆ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸುತ್ತಾಳೆ. 2017ರಲ್ಲಿ ಕಲರ್ಸ್ ಚಾನೆಲ್ನಲ್ಲಿ ಪ್ರಸಾರವಾದ ರೈಸಿಂಗ್ ಸ್ಟಾರ್ಸ್ ಎಂಬ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ಅವಳು ಭಾಗವಹಿಸಿ ಫೈನಲ್ನಲ್ಲಿ ಕೇವಲ 2 ಓಟುಗಳಿಂದ ಸೋತು ಎರಡನೇ ಸ್ಥಾನ ಪಡೆಯುತ್ತಾಳೆ. ಆದರೆ ಈ ಸೋಲು ಎಂಬುದು ಮುಂದೆ ಅವಳ ಹಣೆ ಬರಹವನ್ನೇ ಬದಲಿಸುತ್ತದೆ ಎಂಬುದು ಕುತೂಹಲದ ಸಂಗತಿ. ಅದು ಯಾವ ತರ ಅಂದ್ರೆ, ಓಂ ನಮಃ ಶಿವಾಯ ಹಾಡು ಹಾಡುತ್ತಾ ಜನಮನ ಗೆದ್ದು ಫೈನಲ್ಗೆ ಅವಳು ನೇರ ಪ್ರವೇಶ ಪಡೆಯುತ್ತಾಳೆ. ಆದರೆ ಫೈನಲ್ನಲ್ಲಿ ಕೇವಲ 2 ಓಟಿನ ಅಂತರದಲ್ಲಿ ಸೋಲುತ್ತಾಳೆ. ಆದರೆ ಅದಾಗಲೇ ತನ್ನ ಇಂಪಾದ ಸ್ವರ ಮಾಧುರ್ಯದಿಂದ ಜನಮನ ಗೆದ್ದಿದ್ದ ಮೈಥಿಲಿ ಠಾಕೂರ್ ಮೇಲೆ ಜನರಿಗೆ ಅನುಕಂಪ ಮೂಡುತ್ತದೆ. ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಉತ್ತಮ ಪ್ರದರ್ಶನ ಕೊಟ್ಟು ಕೂಡ ಸೋಲು ನಮ್ಮನ್ನ ಹುಡುಕಿ ಬರುವಾಗ ಮನಸ್ಸು ಖಿನ್ನವಾಗುವುದು ಸಹಜವೇ. ಆದ್ರೆ ಎಲ್ಲ ಸೋಲುಗಳು ಮುಂದಿನ ವಿಜಯಕ್ಕೆ ನಾಂದಿ ತಾನೆ. 2017 ಅಂದ್ರೆ ಯೂಟ್ಯೂಬ್, ಫೇಸ್ಬುಕ್ಗಳಂತಹ ಸಾಮಾಜಿಕ ಜಾಲತಾಣಗಳ ಉಪಯೋಗ ಉತ್ತುಂಗಕ್ಕೇರುತ್ತಿದ್ದ ಸಮಯ. ಅವರ ಹಿಂದಿ, ಮೈಥಿಲಿ, ಭೋಜ್ಪುರಿ, ಆಂಗಿಕ ಭಾಷೆಗಳ ಭಜನೆಗಳನ್ನ ಯೂಟ್ಯೂಬ್ ಮೂಲಕ ಕಂಡು ಕೋಟ್ಯಾಂತರ ಜನ ಅವರ ಅಭಿಮಾನಿಗಳಾಗುತ್ತಾರೆ. ಕೇವಲ ಒಂದೆರಡು ವರ್ಷಗಳ ಒಳಗೆ ಖ್ಯಾತಿ ಹಬ್ಬುತ್ತದೆ.
ತಂದೆ ರಮೇಶ್ ಠಾಕೂರ್ ಹಾಗೂ ತಮ್ಮ ರಿಷಬ್ ತಬ್ಲಾದಲ್ಲಿ ಸಹಾಯಕ್ಕೆ ನಿಲ್ಲುತ್ತಾರೆ ಹಾಗೂ ಪುಟ್ಟ ತಮ್ಮ ಅಯಾಚಿ ಗಾಯನದಲ್ಲಿ ಅಕ್ಕನಿಗೆ ಸಾಥ್ ನೀಡುತ್ತಾನೆ.
नाम के साबुन से जो मन का मैल छुड़ाएगा, निर्मल मन के दर्पण में वह राम का दर्शन पाएगा। राम नाम के साबुन से जो मन का मैल छुड़ाएगा, निर्मल मन के दर्पण में वह राम का दर्शन पाएगा।
ಈ ಭಜನಾ ಕುಟುಂಬದ ಖ್ಯಾತಿ ಯುರೋಪ್, ಅಮೆರಿಕ ಸೇರಿ ವಿಶ್ವದೆಲ್ಲೆಡೆ ಪಸರಿಸುತ್ತದೆ. ಬಿಹಾರದ ಮೈಥಿಲಿ ಜನವಿಭಾಗದ ನಡುವೆ ಆ ಕುಟುಂಬಕ್ಕೆ ಇದ್ದ ಸ್ವೀಕಾರ, ಅಂಗೀಕಾರ ಗಮನಿಸಿದ ಭಾರತೀಯ ಚುನಾವಣಾ ಆಯೋಗವು 2019ರಲ್ಲಿ ಮೈಥಿಲಿ ಠಾಕೂರ್ ಹಾಗೂ ಸಹೋದರರನ್ನ ಮಧುಬನಿ ಜಿಲ್ಲೆಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಿಯಮಿಸುತ್ತದೆ. 2021ರಲ್ಲಿ ಅವರಿಗೆ Lokmat Sur Jyoti national music award ಲಭಿಸುತ್ತದೆ. 2022ರಲ್ಲಿ National Human Rights and Crime Control Bureau ಅವರಿಗೆ ಇಂಡಿಯಾ ಪ್ರೈಡ್ ಅವಾರ್ಡ್ ನೀಡುತ್ತದೆ. ಆದರೆ ಅವಳ ಜೀವನದ ಮುಂದಿನ ಅತಿದೊಡ್ಡ ತಿರುವು ಉಂಟಾಗುವುದು ಅಂದ್ರೆ ಅದು 2024ರಲ್ಲಿ. ಆ ವರ್ಷ national creator award ಸಮಾರಂಭದಲ್ಲಿ ವರ್ಷದ ಸಾಂಸ್ಕೃತಿಕ ರಾಯಭಾರಿ, Cultural Ambassador of the Year award ಅವಳು ಖುದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕೈಯಿಂದ ಪಡೆಯುತ್ತಾಳೆ. ಸ್ಟೇಜಿನಲ್ಲಿ ಪ್ರಶಸ್ತಿ ಪಡೆಯುವ ಸಂದರ್ಭದಲ್ಲಿ ಅವಳು ಮೋದಿಜಿಯವರೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುವುದು ಹಾಗೂ ಮೋದಿಜಿಯವರು ಹಾಸ್ಯ ಚಟಾಕಿಯನ್ನು ಹಾರಿಸಿದ್ದು ಜಗತ್ತಿನಾದ್ಯಂತ ಜನ ವೀಕ್ಷಿಸುತ್ತಾರೆ. ಇದು 2025ರಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ದರ್ಭಂಗ ಜಿಲ್ಲೆಯ ಅಲಿನಗರ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟಿನಲ್ಲಿ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡುತ್ತದೆ. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರದ್ದಾಗಿರ್ಲಿ, ಭಾರತೀಯ ಜನತಾ ಪಕ್ಷದ್ದಾಗಿರಲಿ, ಅವರ ದೂರದೃಷ್ಟಿ ಎಂಬುದನ್ನ ನಾವು ಇಲ್ಲಿ ಮೆಚ್ಚಲೇಬೇಕು. ತಮ್ಮ ಪಕ್ಷಕ್ಕೆ ಇದುವರೆಗೆ ಜಯಿಸಲು ಸಾಧ್ಯವಾಗದ ವಿಧಾನಸಭಾ ಕ್ಷೇತ್ರವಾಗಿತ್ತು ಬಿಹಾರದ ದರ್ಭಂಗ ಜಿಲ್ಲೆಯ ಅಲಿನಗರ. ಇದನ್ನ ಭೇದಿಸಲು ಅವರು ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡುತ್ತಾರೆ. ಮೈಥಿಲಿ ಪ್ರದೇಶದಲ್ಲಿ, ಅದರಲ್ಲೂ ಮಹಿಳೆಯರ ಹಾಗೂ ಹಿರಿಯರ ನಡುವೆ ಮೈಥಿಲಿ ಠಾಕೂರ್ ಅವರಿಗೆ ಇದ್ದ ಜನಪ್ರಿಯತೆಯನ್ನ ಮನಗಂಡ ಭಾರತೀಯ ಜನತಾ ಪಕ್ಷವು ಅವರನ್ನ 2025ರ ಚುನಾವಣೆಗೆ ಅಲಿನಗರದ ಅಭ್ಯರ್ಥಿಯನ್ನಾಗಿ ಘೋಷಿಸುತ್ತಾರೆ.
ಚುನಾವಣಾ ಅಖಾಡಕ್ಕೆ ಸ್ಫೂರ್ತಿಯಿಂದಲೇ ಧುಮುಕುತ್ತಾಳೆ ಮೈಥಿಲಿ ಠಾಕೂರ್. ಚುನಾವಣಾ ವಿಶ್ಲೇಷಕರನ್ನೆಲ್ಲ ನಿಬ್ಬೆರಗಾಗಿಸುತ್ತಾ 11,000ಕ್ಕಿಂತಲೂ ಹೆಚ್ಚಿನ ಓಟುಗಳನ್ನ ಪಡೆದು ಅವಳು ಜಯಗಳಿಸುತ್ತಾಳೆ. ಮುಂದಿನ ದಿನಗಳಲ್ಲಿ ಹಲವಾರು ಪ್ರಶಸ್ತಿಗಳು ಮೈಥಿಲಿ ಠಾಕೂರನ್ನ ಹುಡುಕಿ ಬರಲಿದೆ ಎಂಬುದರಲ್ಲಿ ಸಂಶಯಗಳೇ ಇಲ್ಲ. ಇಷ್ಟೆಲ್ಲ ಸಾಧನೆಗಳ ಮೆಟ್ಟಲು ಹತ್ತಿ ಪ್ರಶಸ್ತಿಯ ಉತ್ತುಂಗದಲ್ಲಿ ನಿಂತಿರುವಾಗಲೂ ಅದೇ ಸೌಮ್ಯ ಸ್ವಭಾವದಿಂದ ಇದ್ದಾಳೆ ಎಂದಾದರೆ ಅದು ಹೆತ್ತವರು ಅಂದು ಹೇಳಿಕೊಟ್ಟ ಬೋಧನೆಗಳ, ತೋರಿಸಿಕೊಟ್ಟ ಸನ್ಮಾರ್ಗದ ಫಲ ಎಂದೇ ಹೇಳಬೇಕು. ಬಿಹಾರದ ಹಲವು ಗ್ರಾಮಗಳಲ್ಲಿ ಇಂದಿಗೂ ಹೆಣ್ಮಕ್ಕಳನ್ನ ಎರಡನೇ ದರ್ಜೆಯ ಪೌರರನ್ನಾಗಿ ಕಾಣಲಾಗುತ್ತದೆ. ಬಾಲ್ಯ ವಿವಾಹದಂತಹ ಪಿಡುಗುಗಳು ಇನ್ನೂ ಸಮಾಜದಿಂದ ಸಂಪೂರ್ಣವಾಗಿ ಹೋಗಲಿಲ್ಲ. ಆದ್ರೂ ರಮೇಶ್ ಠಾಕೂರ್ ಅವರು ಅಲೆಗಳ ವಿರುದ್ಧ ಈಜುತ್ತಾ ತಮ್ಮ ಮಗಳ ಭವಿಷ್ಯ ಉಜ್ವಲವಾಗಲು ಕಾರಣೀಕರ್ತರಾಗುತ್ತಾರೆ. ಮನಸ್ಸು ಖಿನ್ನವಾಗಿದ್ದಾಗ, ಬೇಸರಗೊಂಡಾಗ ನಾನು ಒಮ್ಮೆ ನನ್ನ ಅಪ್ಪನ ಬಳಿ ಹೋಗಿ ಕುಳಿತರೆ ಸಾಕು, ಒಮ್ಮೆ ಮನಸ್ಸು ಬಿಚ್ಚಿ ಮಾತನಾಡಿದರೆ ಸಾಕು, ಮೋಟಿವೇಶನ್ ತಾನಾಗಿಯೇ ತುಂಬುತ್ತದೆ ಎಂದು ಮೈಥಿಲಿ ಠಾಕೂರ್ ಅವರು ಭಾವುಕರಾಗಿ ಸಂದರ್ಶನವೊಂದರಲ್ಲಿ ಹೇಳುತ್ತಾರೆ. ರಿಯಾಲಿಟಿ ಶೋಗಳಲ್ಲಿ ತನ್ನ ಮನಸ್ಸಿಗೆ ಆದ ದುರನುಭವಗಳು ಹಾಗೂ ತಮ್ಮ ಬಿಹಾರದ ನಟ ಸುಶಾಂತ್ ಸಿಂಗ್ ರಜಪೂತ್ ಅವರ ಸಾವು, ಇವೆಲ್ಲವೂ ಮೈಥಿಲಿ ಠಾಕೂರ್ ಅವರ ಮನಸ್ಸನ್ನ ಬಾಲಿವುಡ್ನತ್ತ ವಾಲದಂತೆ ಮಾಡುತ್ತದೆ. ಹಿಂದಿ ಚಿತ್ರರಂಗದ ಯಾವುದೇ ಸಹಾಯ ಹಾಗೂ ಬೆಂಬಲ ಇಲ್ಲದೆ ಕೇವಲ ತನಗೆ ದೈವಾನುಗ್ರಹವಾಗಿ ಸಿಕ್ಕಿದ ಸಂಗೀತದಿಂದ ಮಾತ್ರ ಭಜನೆ, ಭಕ್ತಿಗೀತೆಗಳ ಮೂಲಕ ಈ ಕಿರಿ ವಯಸ್ಸಿನಲ್ಲೇ ಅವಳಿಗೆ ಕೋಟ್ಯಾಂತರ ಅಭಿಮಾನಿಗಳನ್ನ ಸೃಷ್ಟಿಸಲು ಸಾಧ್ಯವಾಯಿತು ಎಂದಾದರೆ ಅದು ಒಂದು ಪುಟ್ಟ ಸಾಧನೆ ಏನೂ ಅಲ್ಲ. ಮುಂದಿನ ಮಕ್ಕಳಿಗೆ ನೋಡಿ ಕಲಿಯಲು ಅವಳು ಸೆಟ್ ಮಾಡಿದ ಬೆಂಚ್ ಮಾರ್ಕ್ ಕೂಡ ಹೌದು.
कानडा राजा पंढरीचा, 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 कानडा राजा पंढरीचा. बेदा नाही आई कडला, बेदा नाही आई कडला, बेदा आई कडला अंत पार याचा कानडा राजा।
ಹೀಗಿದ್ದು ರಾಜಕೀಯ ಪ್ರವೇಶ ಅವಳ ಸಂಗೀತದ ಸ್ವರ ಮಾಧುರ್ಯವನ್ನ, ಇಂಪನ್ನ ಕಡಿಮೆ ಮಾಡದಿರಲಿ. ಅನುಭವಗಳ ಕೊರತೆ ರಾಜಕೀಯ ಜೀವನದಲ್ಲಿ ಅವಳನ್ನ ಕಾಡದಿರಲಿ. ಅಂತೆಯೇ ಸಂಗೀತವನ್ನು, ಜನಸೇವೆಯನ್ನು ಜೊತೆ ಜೊತೆಗೆ ಕೊಂಡೊಯ್ಯುವ ಶಕ್ತಿ ಆ ಭಗವಂತನು, ಅಂತೆಯೇ ಮಿಥಿಲಾ ಕುಮಾರಿಯಾದ ಸೀತಾಮಾತೆಯು ಅವಳಿಗೆ ಕರುಣಿಸಲಿ ಎಂದು ಆಶಿಸುತ್ತಾ, ಪ್ರಾರ್ಥಿಸುತ್ತಾ,
तो निर्गुण ईश्वर, निराकार तो निर्गुण निराकार तो निर्गुण ईश्वर।
ईश्वर।
सुश्री मैथिली ठाकुर, उत्तर मिला है ना?
जी, उत्तर जो मिला है मैं उससे पूर्णतः संतुष्ट नहीं हूँ, क्योंकि उसमें ऐसा लिखा है कि भवन जर्जर स्थिति में नहीं है, बस उसकी मरम्मत की आवश्यकता है।
पूरा पूछ लीजिए।
लेकिन मैं चाहती हूँ एक बार मंत्री महोदय एक बार पुनः अवलोकन कराएं, क्योंकि मैं खुद जा कर के देखी हूँ भवन जर्जर स्थिति में है। वहाँ पे एक छोटे से कमरे में स्वास्थ्य व्यवस्था का संचालन हो रहा है। MBBS चिकित्सक नहीं है। पूर्व में वहाँ पर 2-2 MBBS चिकित्सक थे, लेकिन अभी नहीं है। उत्तर में लिखा है कि उधर आयुष चिकित्सक है, जिससे मैं सहमत हूँ, लेकिन हमें वहाँ पे 2 MBBS doctors की आवश्यकता है। मैं मंत्री जी से प्रश्न नहीं कर रही हूँ, मैं बस उनसे एक निवेदन कर रही हूँ, क्योंकि मैं बहुत छोटी थी और तब से मैं स्वास्थ्य मंत्री जी को मंत्री के रूप में देखते आ रही हूँ, उनको स्वास्थ्य के प्रति काम करते हुए देखते आ रही हूँ। तो मैं चाहती हूँ कि जनहित में वो इसका निदान करें, क्योंकि अति आवश्यक है। 5 से 7 पंचायत इस हॉस्पिटल पर निर्भर करती है, जिसका साफ साफ मानना है कि 40 से 50 हजार तक के जो 40 से 50 हजार लोग हैं जो इस हॉस्पिटल से लाभान्वित होते हैं। और मेरे पूरे विधानसभा के केंद्र में यह हॉस्पिटल है, जिससे कि अलग जो 2 प्रखंड है, घनश्यामपुर प्रखंड और अलीनगर प्रखंड, दोनों इससे लाभान्वित हो सकते हैं। तो इस पर माननीय स्वास्थ्य मंत्री जी का विशेष ध्यान रहे, यही मैं उनसे अनुरोध करना चाहती हूँ।
माननीय मंत्री।
ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.